Hello friends, welcome to my payasa. ಬೆಳಿಗ್ಗೆ ಬಂದು ಸ್ವಲ್ಪ ಪಾಯಸ ಮಾಡಿದ್ದೆ, ಸಂಜೆ ಬಂದು ಫ್ರೈಡ್ ರೈಸ್ ಮಾಡಿದ್ದೆ. ಮಕ್ಕಳು ಶಾಲೆಯಿಂದ ಬರೋ ಹೊತ್ತಿಗೆ ವೆಜಿಟೇಬಲ್ ಎಲ್ಲ ಸ್ವಲ್ಪ ಹಾಕಿ, ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿ ಸ್ಪೈಸಿಯಾಗಿ ಫ್ರೈಡ್ ರೈಸ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಆ್ಯನಿವರ್ಸರಿ ಹೌದು, ನಮ್ಮ ಮನೆಯವರೇ ಮನೇಲಿ ಇರಲಿಲ್ಲ, ಫುಲ್ ಕೆಲಸ ಕೆಲಸ. ಅದೇ ಹೇಳಿದಲ್ಲ ಲಾಸ್ಟ್ ಟೈಮ್, ಒಂದು ಮಂತಿಂದ ಫುಲ್ ಕೆಲಸ ಕೆಲಸ ಅಂತ ರಾತ್ರಿ ಬಂದಿದ್ದರು. ಸೊ ಮಕ್ಕಳಿಗಂತೇಳಿ ಸ್ವಲ್ಪ ಕೇಕ್ ಮಾಡಿದ್ದೆ, ವೆನಿಲಾ ಎಸೆನ್ಸ್ ಎಲ್ಲ ಹಾಕಿ ಸಿಂಪಲಾಗಿ ತುಂಬ ಸಾಫ್ಟಾಗಿ ಸ್ಮೂತಾಗಿತ್ತು, ಚೆನ್ನಾಗಿ ಬಂದಿತ್ತು cake.
ತಿರ್ತೇನೆ ವೈಟ್ ಚೂರು
Spongy spongy cake,
come ತಿನ್ನೋ ಬೆಚ್ಚುಂಡು.
ಬಿಸಿ ಬಿಸಿ ಉಂಟು. ಇದು ಬಂದು ಮಾರ್ನಿಂಗ್ ಮಾರ್ನಿಂಗ್ ಬಂದು ಸ್ವಲ್ಪ ಅಕ್ಕಿ ಮತ್ತು ಇದು ಹೆಸರುಬೇಳೆ, ಇದು ಮೊಳಕೆ ಬರಿಸಿದ್ದು ಹೆಸರುಬೇಳೆ ನೈಟೇ ನೆನೆಸಿಟ್ಟಿದ್ದೆ ಬೆಳಿಗ್ಗೆ ತಿಂಡಿಗಂತ. ಸ್ವಲ್ಪ ಬೇಕಾದರೆ ರಾಗಿ ರಾಗಿ ಹಾಕ್ಬೋದು, ಇಲ್ಲ ನಿಮಗೆ ಫುಲ್ ಗ್ರೀನ್ ಬೇಕಂತ ಹೇಳಿದರೆ ಫುಲ್ ಹೆಸರುಬೇಳೆ ಜಾಸ್ತಿ ಹಾಕ್ಬೋದು. ನಾನು ಸ್ವಲ್ಪ ಹಾಕಿದ್ದು, ಅದೊಂಥರ ಹಸಿ ವಾಸನೆ ಹಾಗೆ ಇರ್ತದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕಿದ್ದು.
ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಫ್ಲೇವರ್ ಒಳ್ಳೆ ಬರ್ತದೆ ಅಂತೇಳಿ.
ಮತ್ತು ಸ್ವಲ್ಪ ಕಾಯಿ ತುರಿ ಹಾಕಿ ತುಂಬ ಟೇಸ್ಟ್ ಆಗ್ತದೆ. ದೋಸೆ ಮಾಡಬೇಕು, ಪ್ರೋಟೀನ್ ದೋಸೆ. ಪ್ರೋಟೀನ್ ದೋಸೆ ರೆಡಿ ನೋಡಿ, ತುಂಬ ಸಾಫ್ಟ್. ಎಷ್ಟೊತ್ತಿಟ್ಟರು ಏನಾಗೋದಿಲ್ಲ, ಒಳ್ಳೆ ಕರ್ಚಿಪ್ ಥರ ತುಂಬ ಸಾಫ್ಟ್ ಉಂಟು. ತೆಂಗಿನಕಾಯಿ ಸ್ವಲ್ಪ ಹಾಕಿದ್ದೇನೆ, ಬೇಡ ಆದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಬೋದು. ಹೆಲ್ದಿ ದೋಸೆ, ಮೊಳಕೆ ಬರಿಸಿದ್ದಲ್ಲ, ತುಂಬ ಹೈ ಪ್ರೋಟೀನ್ ದೋಸೆ ರೆಡಿ. ಚಟ್ನಿ ಇದ್ದರೆ ಸಹ ಒಳ್ಳೆ ಆಗ್ತದೆ, ಹಾಗೆ ಸಹ ತಿನ್ಬೋದು ಬಿಸಿ ಬಿಸಿ ತುಪ್ಪವೋ ಬೆಣ್ಣೆಯೋ ಏನೋ ಹಾಕ್ಕೊಂಡು, ಅದು ಚೆನ್ನಾಗಾಗ್ತದೆ. ದೋಸೆ ರೆಡಿ. ನನ್ನ ಮಗಳು ಶಾಲೆಗೆ ಬಾಲ್ವಾಡಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾಳೆ. ಸೊ ಅವಳೇ ಟಿಫಿನ್ ಎಲ್ಲ ತುಂಬಿಸ್ತಿದ್ಲು. ಅಂದರೆ ಎಲ್ಲ ಮಕ್ಕಳಲ್ಲಿ ಶೇರ್ ಮಾಡ್ತಾರಂತೆ ಒಬ್ಬೊಬ್ಬರದ್ದು ಎಲ್ಲ ಏನೇನು ತಂದದೆಲ್ಲ.
ಸಾಕಮ್ಮ.
ಸೊ ಎಲ್ಲ ತುಂಬಿಸ್ಕೊಂಡು ಹೊಟ್ಲು. ಪ್ಲೇ ಸ್ಕೂಲ್ ಹಾಕಬೇಕಂತಲೇ ಇದ್ದದ್ದು ಲಾಸ್ಟ್ ಇಯರು.
ಶಾಲೆಯಿಂದ ಬಂದವಳು ಮಲಗಿದ್ಲು ಮಗಳು.
ಹೌದಾ, ಎಲ್ಲ ಕಾರ್ಡಿ ಹಾಕಿದ್ದೇನೆ.
ಆವಾಗ ಕೇಕ್ ರೆಡಿ ಮಾಡಿದ್ದೆ. ನೆಕ್ಸ್ಟ್ ಫ್ರೈಡ್ ರೈಸ್ ಮಾಡಿದ್ದೆ ಸಂಜೆ. ಹ್ಞೂ ತಿನ್ನು, ಗಟ್ಟಿ ಹಿಡ್ಕೋ, ಬಿಸಿ ಉಂಟಮ್ಮ.
ಹಾಗೆ.
ಚುಪ್ಪರಾ. ಹಲೋ ಸ್ನೇಹಿತರೆ, welcome to my YouTube channel. ಇವತ್ತು ನಮ್ಮದು anniversary, ಲೆವೆನ್ ವರ್ಷ ಆಯಿತು, ಹನ್ನೊಂದು ವರ್ಷ ಆಯಿತು. ಸೊ anniversary ಅಂತ ಸೆಲೆಬ್ರೇಷನ್ ಏನಿಲ್ಲ, ಒಂದು ಒಂದು ಮೆಮೊರಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೇನೆ ಅಷ್ಟೇ. ಒಂದು ಸಾರಿ ಬಗ್ಗೆ
ಹತ್ರ ಒಮ್ಮೆ ಸೀರೆ ಎಲ್ಲ ಮಾರಲಿಕ್ಕೆ ಬರ್ತಾರಲ್ಲ, ಅವರೊಬ್ಬರು ಬಂದಿದ್ದರು. ಸೀರೆ ತಗೊಳ್ಳಿ, ಒಳ್ಳೆ ಉಂಟು, ಒಳ್ಳೆ ಮಾತಾಡಿದರು. ಅವರಿಗೂ ನಮ್ಮ ನೋಡಿ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅಮ್ಮನಿಗೆ ನೀವು ನನ್ನ ತಂಗಿಯಾಗಿದ್ದರೆ ಅಕ್ಕನಾಗಿದ್ದರೆ ಅಂತ ಹೇಳ್ತಾ ಬಂದರು. ನಮಗೆ ಆ ಥರ ಹೇಳುವಾಗ ಹೆದರಿಕೆ ಆಗ್ತಿತ್ತು. ಬಟ್ ನಾವು ಹಾಂ ಅಂದ್ಕೊಂಡಾಗೆ ಅವರೇನಿರಲಿಲ್ಲ, ಒಳ್ಳೆ ಜನನೇ, ಒಳ್ಳೆ ಮಾತಾಡ್ತಿದ್ರು.
ಹಾಗೆ ಸೀರೆ ತಗೊಳ್ಳಿ, ಒಳ್ಳೆ ಆಗ್ತದೆ ನಿಮಗೆ, ಒಂದಾದ್ರು ತಗೊಳ್ಳಿ ತಗೊಳ್ಳಿ ಅಂತ ವ್ಯಾಪಾರ ಮಾಡೋರು ಹಾಗೆ ಅಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಒತ್ತಾಯ ಮಾಡ್ತಿದ್ದರು. ಹಾಗೆ ಒಂದು ಸೀರೆ ತಗೊಂಡ್ವಿ. ಆ ಸೀರೆ ಬಂದು ಮಾತಿಗಂದರು ಅವರು, ಇದು ನಿಮ್ಮ ಮಗಳ ಇವಳು, ಇವಳು ಮದುವೆ ಟೈಮಲ್ಲಿ ನೀವು ಇದೇ ಸೀರೆ ಉಡುವಾಗ ಆಗ್ತದೆ ನೋಡಿ ಬೇಕಾದರೆ ಅಂತ ಹೇಳಿದರು. ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಅವ್ರು ಹೋದರು, ಹಣ ಕೊಟ್ವಿ, ಅದಾಯಿತು, ಮುಗೀತು. ಮತ್ತು ಇನ್ನು ಮದುವೆ ಟೈಮಲ್ಲಿ, ನನ್ನ ಮದುವೆ ಟೈಮಲ್ಲಿ ಸೀರೆ ಎಲ್ಲ ತಗೊಂಡಿದ್ದೆ, ಸುಮಾರು ಸೀರೆ. ಸೀರೆ ಒಂದೆರಡು ಮೂರು ಸೀರೆ ತಗೊಂಡಿದ್ದೆ. ಒಂದು ಸೀರೆ ಮದುವೆಗೆ ಉಡ್ಲಿಕ್ಕಂತ, ಮತ್ತು ಒಂದು ಹಾಲಿಗೆ ಹೋಗುವಾಗ, ಅಂದರೆ ಅಲ್ಲಿ ಶಾಸ್ತ್ರ ಎಲ್ಲ ಇತ್ತು. ಅಂದರೆ ಮನೆಯಲ್ಲಿ ಮಾಡೋ ಶಾಸ್ತ್ರ ನಾವು ಹಾಲಲ್ಲಿ ಮಾಡಿದ್ವಿ. ಹಾಲಿಗೆ ಅಲ್ಲಿ ಹೋಗ್ಬೇಕಾದ್ರೆ ಒಂದು ಸೀರೆ ಉಡ್ಬೇಕಂತಿತ್ತು. ಒಂದು ಸೀರೆ ಉಟ್ಟಿದ್ದೆ, ತಗೊಂಡಿದ್ದೆ ಅಲ್ಲ ನಾನು, ಅದು ನನಗಷ್ಟು ಇಷ್ಟ ಆಗಲಿಲ್ಲ, ಅದು ಕಲರ್ ಸಹ ಸೂಟ್ ಆಗ್ತಿರ್ಲಿಲ್ಲ. ಸೊ ಅದು ಬೇಡ ಅಂತ ಅವ್ರು ಕೊಟ್ಟಿದ್ದರು ನೋಡಿ ಸೀರೆ, ಅದೇ ಉಡುವಾಗ ಇದ್ದು. ಅದೊಂದು ನಮಗೆಲ್ಲರಿಗೂ ಶಾಕ್ ಮನೆಯಲ್ಲಿ. ಅಂದರೆ ಅವ್ರು ಹೇಳಿದರು ಮದುವೆ ದಿನ ಇದೇ ಉಡ್ತೀಯ ಅಂತ, ಉಡುವಾಗೆ ಆಗ್ತದೆ ಅಂತೇಳಿ. ಹಾಗೆ ಆಯಿತು. ಅದೇ ಒಂದು ಹೇಳಬೇಕಿತ್ತು ಅಷ್ಟೇ. ಅದೇ ಹೇಳ್ತಾರಲ್ಲ ಹಳೆ ಕಾಲದವರು, ಇವನ್ ಪ್ರಾಯ ಆದವರು ಏನಾದರೂ ಹೇಳಿದರೆ ಅದು ಹಾಗೆ ಆಗ್ತದೆ ಅಂತ, ಹಾಗೆ ಆಯಿತು. ಇದೇ ಸೀರೆ ನೋಡಿ, ತುಂಬ ಸಿಂಪಲ್ ಓಲ್ಡ್ ಸೀರೆ, ಒಂದು ಹತ್ತು ಹನ್ ಹನ್ನೆರಡು ಹದಿಮೂರು ವರ್ಷ ಆಗ್ಬೋದು, ಜಾಸ್ತಿ ಆಗಿರ್ಬೋದು, ಅಷ್ಟು ನೆನಪಿಲ್ಲ. ಇದೇ ಸೀರೆ, ಅದೇ ಸೀರೆ ಉಡುವಾಗ ಆಯಿತು. ಈ ಥರ ಶ್ರೀ ಬಂದು ನೋಡಿ, ಈ ಥರ ಹಾಗೆ ತೆಗೆದಿಟ್ಟಿದ್ದೇನೆ. ಆ ಸ್ಯಾರಿ ಮದುವೆದ್ದು ಇದೆಲ್ಲ ನೋಡಬೇಕಾದ್ರೆ ಅದೇ ನೆನಪಾಗೋದು, ಅವ್ರು ಹೇಳಿದ ಮಾತು. ಹತ್ತು ಗಂಟೆ ಆದರೂ ಕೋಲ್ಡ್, ಫುಲ್ ಚಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್.